ರಘುಮೂರ್ತಿ, ರಘುಮೂರ್ತಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 1995ರನ್ನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಇದು ವಿಷಯ ಚಳ್ಳಕೆರೆ ನಗರದಲ್ಲಿ ತಾಲೂಕಾ ಕ್ರೀಡಾಂಗಣಕ್ಕೆ ಕಾಮಗಾರಿಗೆ ಸಂಬಂಧಿಸಿದಂತ ಒಂದು ವಿಷಯ. ಇದು
ರಮೇಶ್ ಬಂದರು.
2016-17ನೇ ಇಸ್ವಿನಲ್ಲಿ ಮಂಜೂರಾಗಿತ್ತು. ಆಗ ಅದರ ಅಂದಾಜು ವೆಚ್ಚ 4 ಕೋಟಿ 76 ಲಕ್ಷ. ಆಗ ಅದಕ್ಕೆ ಸಂಬಂಧಿಸಿದಂತ 50 ಲಕ್ಷ ರಿಲೀಸ್ ಆಗಿತ್ತು. ಈಗ 8 ವರ್ಷ ಆಯ್ತು. ಈಗ ಅದಕ್ಕೆ 760 ಲಕ್ಷ ಬೇಕಾಗಿದೆ. ಹಾಗಾಗಿ ಅದನ್ನ ರಿಲೀಸ್ ಮಾಡಿ ಕಂಪ್ಲೀಟ್ ಮಾಡಲಿಕ್ಕೆ ಅನುಕೂಲ ಮಾಡಿ ಅಂತ ಹೇಳ್ಬಿಟ್ಟು ನಾವು ಕೇಳಿದ್ವಿ. ಅದಕ್ಕೆ ಉತ್ತರ ಈಗ 24-25ನೇ ಸಾಲಿನಲ್ಲಿ ಅದನ್ನ ನಾವು ಆಯವ್ಯಯದಲ್ಲಿ ಬಜೆಟ್ ಅಲ್ಲಿ ಇಟ್ಟಿಲ್ಲ. ಜೊತೆಗೆ ಬೇರೆ ಮುಂದಿನಲ್ಲಿ ಅನುದಾನ ಲಭ್ಯತೆ ಆಧರಿಸಿ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದು ಕಂಟಿನ್ಯೂಸ್ ಆಗಿ ಇದೇ ರೀತಿ ಬರ್ತಾ ಇದೆ. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೇ ಈ ಖಾತೆ ಬಂದಿರೋದ್ರಿಂದ ಅದನ್ನ ನಮಗೆ ಖಂಡಿತವಾಗಿ ಅದು ಮುಗಿಸ್ಲಿಕ್ಕೆ ಅವರು ಕಾರಣಕರ್ತರಾಗಬೇಕು, ರಿಲೀಸ್ ಮಾಡ್ಬೇಕಂತ ಹೇಳಿ ಕೇಳ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ, ಇದು 2016-17ನಲ್ಲಿ ಸುಮಾರು 9 ಎಕರೆ 16 ಗುಂಟೆ ಪ್ರದೇಶದಲ್ಲಿ ತಾಲೂಕು ಕ್ರೀಡಾಂಗಣ ಮಾಡಬೇಕು ಅಂತೇಳಿ ಪ್ರಾರಂಭ ಆಯಿತು 16-17. ಆಗ 50 ಲಕ್ಷ ರೂಪಾಯಿನೂ ಕೊಟ್ಟಿತ್ತು. ಆ 50